Hi friends, welcome to Kannada moral stories. ನಮ್ಮದು ತುಂಬ ಸುಂದರವಾದ ಮತ್ತು ಅನ್ಯೋನ್ಯ ಸಂಸಾರವಾಗಿತ್ತು. ನಮಗೆ ಇಬ್ಬರು ಮಕ್ಕಳಿದ್ದರು, ಒಂದು ಗಂಡು ಮತ್ತು ಒಂದು ಹೆಣ್ಣು ಮಗು. ಮಗನಿಗೆ ಇಪ್ಪತ್ತೆರಡು ವರ್ಷ, ಮಗಳಿಗೆ ಇಪ್ಪತ್ತು ವರ್ಷ. ಅವರ ತಾಯಿಯ ಮರಣದ ವಾರ್ತೆ ಅವರ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿತ್ತು. ಅವರು ಎಷ್ಟೋ ಕಣ್ಣೀರಿನಿಂದ ಹೇಳಿದರು, ಅಪ್ಪ, ಅಮ್ಮ ತೀರಿಕೊಂಡಿದ್ದಾರೆ ಎಂದು. ನಾನು ಏನೂ ಮಾತನಾಡದೆ ಸೈಲೆಂಟ್ ಆಗಿ ಒಂದು ಕಡೆ ಕುಳಿತು ಬಿಟ್ಟೆ. ಇಪ್ಪತ್ತೈದು ವರ್ಷದ ಜೀವನವನ್ನು ಅವಳ ಜೊತೆ ನಡೆಸಿದ್ದೆ. ನನ್ನ ಹೆಂಡತಿಯ ಸಾವಿನ ಸುದ್ದಿಯನ್ನು ತಿಳಿದು ನನ್ನ ಮೆದುಳು ಕೆಲಸ ಮಾಡದ ಹಾಗೆ ಆಗಿ ಹೋಗಿತ್ತು. ನನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಇಬ್ಬರು ಮಕ್ಕಳನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದೆವು. ನನ್ನ ಹೆಂಡತಿಯ ಕೊನೆಯ ದಿನಗಳಲ್ಲಿ ಅವಳು ನಡೆದುಕೊಂಡ ರೀತಿ ಯಾವತ್ತಿಗೂ ಮರೆಯಲು ಸಾಧ್ಯವಿಲ್ಲ. ಆದರೆ ಅವಳ ಸಾವಿಗೂ ನನಗೆ ಒಂದು ದೊಡ್ಡ ಆಘಾತವನ್ನೇ ಉಂಟು ಮಾಡಿತ್ತು. ನಾನು ಮಕ್ಕಳಿಗೆ ಹೇಳಿದೆ, ನಾವು ನಿಮ್ಮ ತಾಯಿಯ ಅಂತ್ಯಕ್ರಿಯೆಗೆ ತಪ್ಪದೇ ಹೋಗೋಣ. ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ತುಂಬಾ ಪ್ರಶ್ನೆಗಳಿದ್ದವು. ಇಷ್ಟಕ್ಕೂ ನನ್ನ ಹೆಂಡತಿ ಏತಕ್ಕಾಗಿ ಬಿಟ್ಟು ಹೋಗಿದ್ದಳು? ಅವಳು ಹೋಗಿ ಕೇವಲ ಇನ್ನೂ ಒಂದು ತಿಂಗಳಷ್ಟೇ ಆಗಿದೆ. ಅಷ್ಟರಲ್ಲಿಯೇ ಅವಳು ಹೇಗೆ ಸತ್ತು ಹೋಗಿದ್ದಾಳೆ? ಇಷ್ಟಕ್ಕೂ ಏನು ನಡೆಯಿತು? ಯಾಕೆ, ಏನಾಯಿತು ಎಂಬ ಪ್ರಶ್ನೆಗಳು ನನ್ನ ತಲೆಯಲ್ಲಿ ಓಡುತ್ತಿದ್ದವು. ನನ್ನ ಮನಸ್ಸು ತುಂಬಾ ಭಾರವಾಗಿತ್ತು. ಈ ಎಲ್ಲ ಯೋಚನೆಯಲ್ಲಿಯೇ ನನ್ನ ಗಂಟಲಿನಿಂದ ಒಂದು ತೊಟ್ಟು ನೀರು ಸಹ ಇಳಿಯಲಿಲ್ಲ. ನಾನು ಈಗ ನೀರನ್ನು ಸಹ ಕುಡಿಯದೆ ಕಾರಿನಲ್ಲಿ ಕುಳಿತುಕೊಂಡಿದ್ದೆ. ಡ್ರೈವಿಂಗ್ ಮಾಡುತ್ತಿರಬೇಕಾದರೇನೆ ಕಣ್ಣೀರು ಹರಿಯುತ್ತಿತ್ತು. ನಡೆದ ಎಲ್ಲವೂ ನೆನಪಿಗೆ ಬರುತ್ತಿತ್ತು. ಒಂದು ತಿಂಗಳ ಹಿಂದೆ ನನ್ನ ಹೆಂಡತಿ ನನ್ನಲ್ಲಿ ಕೇಳಿದ ಒಂದು ವಿಚಿತ್ರವಾದ ಆಸೆ ನನಗೆ ನೆನಪು ಬಂತು. ನಂತರ ತುಂಬಾ ಗಲಾಟೆಗಳೇ ನಡೆದಿದ್ದವು. ಅವಳ ಮಾತನ್ನು ನಾನು ಒಪ್ಪಿಕೊಳ್ಳಲೇ ಇಲ್ಲ. ಯಾಕೆಂದರೆ ನನ್ನ ಹೆಂಡತಿ ಅಂದರೆ ನನಗೆ ತುಂಬಾ ಪ್ರೀತಿ. ಇಷ್ಟಕ್ಕೂ ಅವಳು ನನ್ನನ್ನು ಬಿಟ್ಟು ಯಾಕೆ ದೂರವಾದಳು? ಯಾಕೆ ಅವಳಿಗೆ ಡೈವರ್ಸ್ ಬೇಕಿತ್ತು? ಇಷ್ಟು ದಿನ ಅವಳು ಎಲ್ಲಿ ಇದ್ದಳು? ಈ ಆಲೋಚನೆಗಳಿಂದಲೇ ನಾನು ಈಗ ಅವರ ತಾಯಿಯ ಮನೆಗೆ ಹೋಗಿ ತಲುಪಿದ್ದೆ. ಅಲ್ಲಿಗೆ ಹೆಜ್ಜೆ ಇಡುತ್ತಿದ್ದ ಹಾಗೆ ಎಲ್ಲರೂ ತುಂಬಾ ಜೋರಾಗಿ ಅಳ್ತಾ ಇದ್ರು. ಎಲ್ಲರೂ ಅವಳನ್ನು ಹೊಗಳ್ತಾ ಅಳ್ತಾ ಇದ್ರು. ಅವರ ಮಾತುಗಳನ್ನು ಕೇಳಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಯಾಕೆಂದ್ರೆ ನಮ್ಮ ಮಧ್ಯೆ ನಡೆದ ಗಲಾಟೆಗಳ ಬಗ್ಗೆ ಎಲ್ಲರಿಗೂ ಚೆನ್ನಾಗಿಯೇ ಗೊತ್ತಿತ್ತು. ಆದರೂ ಕೂಡ ಯಾರೂ ಅವಳದ್ದು ತಪ್ಪು ಎಂದು ಅಲ್ಲಿ ಹೇಳ್ತಾ ಇರ್ಲಿಲ್ಲ. ಎಲ್ಲರೂ ಅವಳ ಒಳ್ಳೆಯತನವನ್ನೇ ನೆನೆಸಿಕೊಳ್ತಾ ಇದ್ರು. ನಾನು ಈಗ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡಿದ್ದೆ. ಅಲ್ಲಿನ ಪರಿಸ್ಥಿತಿ ನೋಡಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಯಾಕೆಂದರೆ ನನ್ನ ಹೆಂಡತಿ ನನ್ನಿಂದ ವಿಚ್ಛೇದನ ಬಯಸಿದಾಗ ಅವಳ ಕುಟುಂಬದವರೇ ಅವಳನ್ನು ಚೆನ್ನಾಗಿ ಬೈತಿದ್ರು. ನೀನು ಮಾಡ್ತಾ ಇರೋದು ತಪ್ಪು ಅಂತ ಬುದ್ಧಿ ಹೇಳಿದ್ರು. ಆದ್ರೆ ಈ ದಿನ ಅವರೇ ಅವಳನ್ನು ಹೊಗಳ್ತಾ ಇದ್ರು. ನನಗೆ ಅವರ ಮಾತುಗಳನ್ನು ಕೇಳಿ ತುಂಬಾ ಆಶ್ಚರ್ಯವಾಗ್ತಾ ಇತ್ತು. ನಾನು ನನ್ನ ಹೆಂಡತಿಯನ್ನು ನೋಡಲು ಹತ್ತಿರ ಹೋಗ್ತಾ ಇದ್ದ ಹಾಗೆ ಯಾರೋ ಒಬ್ಬರು ನನ್ನ ಕೈಯಲ್ಲಿ ಏನೋ ಒಂದು ಕವರನ್ನು ಕೊಟ್ಟರು. ಅದನ್ನು ನೋಡಿದ ತಕ್ಷಣ ನನಗೆ ವಿಷಯ ಏನೆಂದು ಅರ್ಥವಾಗಿತ್ತು. ಆಕೆ ಏತಕ್ಕಾಗಿ ನನ್ನ ಜೊತೆ ಆ ರೀತಿ ನಡೆದುಕೊಂಡಿದ್ದಾಳೆಂದು. ಈಗ ನಾನು ಅಲ್ಲೇ ಕುಳಿತುಕೊಂಡು ಆ ವಸ್ತುವನ್ನು ನೋಡುತ್ತಾ ಅಳುತ್ತಾ ಇದ್ದೆ. ಇದು ಈ ರೀತಿ ಏನು ನಡೆಯಿತು, ಯಾಕಾಗಿ ಎಂದು ಜೋರಾಗಿ ಅಳತೊಡಗಿದೆ. ನನಗೆ ಈಗ ನನ್ನ ಜೀವನದ ಹಳೆಯ ನೆನಪುಗಳು ನೆನಪಿಗೆ ಬರಲಾರಂಭಿಸಿದವು.
ಜೀವನದಲ್ಲಿ ನಮಗೆ ತುಂಬಾ ಕಷ್ಟ ಕೊಟ್ಟಂತಹ, ತುಂಬಾ ದುಃಖ ಕೊಟ್ಟಂತಹ ವಿಷಯಗಳು ಮೂರೇ ಮೂರು. ಅವು ನನ್ನ ತಂದೆ ತಾಯಿಯ ಮರಣದ ನಂತರ ಒಂದು ತಿಂಗಳ ಹಿಂದೆ ನಡೆದ ಆ ಘಟನೆಗಳು. ಅವು ಮರೆತು ಹೋಗುವ ಮೊದಲೇ ಈಗ ಮತ್ತೆ ಇನ್ನೊಂದು ಕಹಿ ಘಟನೆ ಎಂದರೆ ಅದು ನನ್ನ ಹೆಂಡತಿಯ ಸಾವು. ಅಲ್ಲಿ ಕುಳಿತುಕೊಂಡು ಎಲ್ಲ ಹಳೆಯ ಜ್ಞಾಪಕಗಳನ್ನು ನೆನೆಸಿಕೊಳ್ತಿದ್ದೆ. ಈಗ ಸತ್ಯ ನನ್ನ ಎದುರುಗಡೆನೇ ಇತ್ತು. ಇಷ್ಟಕ್ಕೂ ನನ್ನ ಹೆಂಡತಿ ನನ್ನಿಂದ ಏತಕ್ಕಾಗಿ ದೂರವಾಗಿದ್ದಳು? ಎಲ್ಲರೂ ಅವಳ ಒಳ್ಳೆಯತನವನ್ನು ಏತಕ್ಕಾಗಿ ನೆನಪಿಸಿಕೊಳ್ತಾ ಇದ್ದಾರೆ ಎನ್ನುವ ಪ್ರಶ್ನೆಗಳಿಗೆ ನನಗೆ ಈಗ ಉತ್ತರ ಸಿಕ್ಕಿತ್ತು. ಸತ್ಯ ತಿಳಿದ ನಂತರ ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ತಾ ಇತ್ತು. ನಾನು ಅಲ್ಲೇ ಕುಸಿದು ಬಿದ್ದಿದ್ದೆ, ಜೋರಾಗಿ ಅಳ್ತಾ ಇದ್ದೆ. ನನ್ನ ಹೆಂಡತಿಯ ಜೊತೆ ಕಳೆದ ದಿನಗಳು, ಕ್ಷಣಗಳನ್ನು ನೆನೆಸಿಕೊಳ್ತಾ ಗೋಳಾಡ್ತಾ ಇದ್ದೆ. ನನ್ನ ಹನ್ನೆರಡು ವರ್ಷದ ವಯಸ್ಸಿನಲ್ಲಿಯೇ ನನ್ನ ತಂದೆಯವರು ತೀರಿಕೊಂಡಿದ್ದರು. ನಮ್ಮ ತಾಯಿ ನನ್ನನ್ನು ಮತ್ತು ಮನೆಯನ್ನು ನೋಡಿಕೊಳ್ತಾ ಇದ್ರು. ಆದರೆ ನನ್ನ ತಂದೆ ಇರುವಾಗ ಇದ್ದ ಜೀವನ ಈಗ ನಮಗಿರಲಿಲ್ಲ. ಯಾವ ಸಂತೋಷಗಳು ಸಹ ಇರಲಿಲ್ಲ. ಅಪ್ಪ ಇದ್ದಾಗ ಸಿಕ್ಕಂತಹ ಸೌಕರ್ಯಗಳು ಕೂಡ ಈಗ ನಮಗೆ ದೂರವಾಗಿದ್ದವು. ಆದ್ದರಿಂದ ಈಗ ನಾನು ನನ್ನ ವಿದ್ಯಾಭ್ಯಾಸವನ್ನು ಸಹ ಬಿಟ್ಟು ಬಿಟ್ಟಿದ್ದೆ. ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡಲು ಶುರು ಮಾಡಿದೆ. ನನಗೆ ಬರುವ ಸಂಬಳ ತೀರಾ ಕಡಿಮೆಯಾಗಿತ್ತು. ಆದರೆ ಅದು ನಮ್ಮ ಕುಟುಂಬಕ್ಕೆ ಸಾಕಾಗ್ತಾ ಇತ್ತು. ಯಾಕೆಂದರೆ ನಮ್ಮ ಅಮ್ಮ ಕೂಡ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ದಿನಗಳು ಕಳೆಯುತ್ತಾ ಬರುವ ಸಂಪಾದನೆ ಸಾಕಾಗದೆ ಆರ್ಥಿಕ ಕಷ್ಟಗಳು ಎದುರಾಗಿದ್ದವು. ಆಗ ನನ್ನ ತಾಯಿ ಯಾವಾಗಲೂ ತುಂಬಾ ಶಾಂತವಾಗಿ ಇರ್ತಾ ಇದ್ರು. ಬಂದ ಸ್ವಲ್ಪ ದುಡ್ಡಿನಲ್ಲಿಯೇ ನಮ್ಮ ಕುಟುಂಬ ಚೆನ್ನಾಗಿಯೇ ನಡೆಸಿಕೊಂಡು ಹೋಗ್ತಾ ಇದ್ರು. ದಿನಗಳು ಹೀಗೆ ಕಳೀತಾ ಇತ್ತು. ನನ್ನ ಕೆಲಸವನ್ನು ಗುರುತಿಸಿದ ನಮ್ಮ ಮಾಲೀಕರು ನನಗೆ ಈಗ ಪ್ರಮೋಷನ್ ಸಹ ಕೊಟ್ಟಿದ್ದರು. ನನಗೆ ಸಂಬಳ ಕೂಡ ಜಾಸ್ತಿಯಾಗಿತ್ತು. ಈ ವಿಷಯ ನನ್ನ ತಾಯಿಗೆ ತಿಳಿದಾಗ ನಮ್ಮ ತಾಯಿ ಕೂಡ ತುಂಬಾ ಸಂತೋಷಪಟ್ಟಿದ್ದರು. ನನಗೆ ಇಬ್ಬರು ತಂಗಿಯರು ಕೂಡ ಇದ್ದರು. ಅವರನ್ನು ಓದಿಸುವ ಜವಾಬ್ದಾರಿ ನಮ್ಮ ಮೇಲೆ ಇತ್ತು. ಅಮ್ಮ ಹೇಳ್ತಾ ಇದ್ರು, ನಾವು ಬಂದ ಎಲ್ಲಾ ದುಡ್ಡನ್ನು ಖರ್ಚು ಮಾಡಬಾರ್ದು, ಸ್ವಲ್ಪ ದುಡ್ಡನ್ನು ಮಾತ್ರ ಬಳಸಿಕೊಂಡು ಸ್ವಲ್ಪ ದುಡ್ಡನ್ನು ಉಳಿತಾಯ ಮಾಡಬೇಕು ಅಂತ. ಆ ದುಡ್ಡಿನಿಂದಲೇ ನಿಮ್ಮ ತಂಗಿಯರ ಜೀವನವನ್ನು ನಾವು ಸರಿ ಮಾಡಬಹುದು ಎಂದು ಹೇಳ್ತಿದ್ರು. ತಾಯಿಯ ಆ ಮಾತುಗಳು ನನಗೆ ತುಂಬಾ ಇಷ್ಟ ಆಗ್ತಿದ್ವು. ನಮ್ಮ ಜೀವನ ನನ್ನನ್ನು ನನ್ನ ವಯಸ್ಸಿಗಿಂತಲೂ ಮೊದಲೇ ದೊಡ್ಡವನನ್ನಾಗಿ ಮಾಡಿಬಿಟ್ಟಿತ್ತು. ನನ್ನ ವಯಸ್ಸಿಗಿಂತಲೂ ಹೆಚ್ಚಾದ ವಿಷಯಗಳನ್ನು ನಾನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದ್ದೆ. ಜೀವನದ ಕಷ್ಟ ಸುಖ ಉಳಿತಾಯವನ್ನು ಸಹ ನಾನು ಅರ್ಥ ಮಾಡಿಕೊಂಡಿದ್ದೆ. ನನಗೆ ಓದುವುದೆಂದರೆ ತುಂಬಾ ಇಷ್ಟ. ಆದ್ದರಿಂದಲೇ ನಾನು ಸಾಯಂಕಾಲದಲ್ಲಿ ಓದ್ಕೊಳ್ತಾ ಇದ್ದೆ. ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿ ಸಾಯಂಕಾಲ ಮನೆಗೆ ಬಂದ ನಂತರ ಸಮಯ ಸಿಕ್ಕಾಗೆಲ್ಲ ನಾನು ಓದ್ಕೊಳ್ತಾನೆ ಇದ್ದೆ. ಆ ರೀತಿ ತುಂಬಾ ಕಷ್ಟಪಟ್ಟು ಓದಿ ನಾನು ನನ್ನ ಎಸ್ ಎಲ್ ಸಿಯನ್ನು ಸಹ ಮುಗಿಸಿದ್ದೆ. ನಾನು ಪ್ರತಿದಿನ ಕೆಲಸ ಮಾಡ್ತಾ ಓದ್ಕೊಳ್ತಾ ಇದ್ದೀನಿ ಅನ್ನುವ ವಿಷಯ ನಮ್ಮ ಕಂಪನಿಯಲ್ಲಿ ಗೊತ್ತಾದಾಗ ಅವರು ಸಹ ನನ್ನನ್ನು ಪ್ರೋತ್ಸಾಹಿಸುತ್ತಿದ್ದರು. ಈಗ ನಾನು ಡಿಗ್ರಿಯನ್ನು ಸಹ ಕಂಪ್ಲೀಟ್ ಮಾಡಿಕೊಂಡಿದ್ದೆ. ನನ್ನ ವಿದ್ಯಾಭ್ಯಾಸ ಹೆಚ್ಚಾಗುತ್ತಾ ನನ್ನ ಸಂಬಳವೂ ಕೂಡ ಹೆಚ್ಚಾಗ್ತಾ ಬಂದಿತ್ತು. ನಮ್ಮ ಕಂಪನಿಯಲ್ಲಿಯೇ ನನಗೆ ಒಳ್ಳೆಯ ಪೋಸ್ಟನ್ನು ಕೊಟ್ಟು ನನ್ನ ಸಂಬಳವನ್ನು ಕೂಡ ಹೆಚ್ಚು ಮಾಡಿದ್ದರು. ನಂತರ ನಾನು ನನ್ನ ಇಬ್ಬರು ತಂಗಿಯರ ಮದುವೆಯನ್ನು ಸಹ ಮಾಡಿ ಮುಗಿಸಿದೆ.
ಒಂದು ದಿನ ನನ್ನ ತಾಯಿ ನನ್ನನ್ನು ಕರೆದು ಹೇಳಿದರು, ಮಗನೇ, ಯಾವಾಗನಿಂದ ನಿನ್ನ ತಂದೆ ತೀರಿಕೊಂಡರೋ ಆಗಿನಿಂದ ನಮ್ಮ ಮನೆಯ ಎಲ್ಲಾ ಜವಾಬ್ದಾರಿಯನ್ನು ತಲೆಯ ಮೇಲೆ ಹಾಕೊಂಡಿದ್ದೀಯ ನೀನು. ನೀನು ಎಷ್ಟು ವರ್ಷ ತುಂಬಾ ಕಷ್ಟಪಟ್ಟಿದ್ದೀಯಾ. ನಿನ್ನ ಇಬ್ಬರು ತಂಗಿಯರ ಮದುವೆಯನ್ನು ಸಹ ಒಳ್ಳೆಯ ರೀತಿಯಲ್ಲಿ ಮಾಡಿ ಮುಗಿಸಿದ್ದೀಯಾ. ಈಗ ನಿನ್ನ ಬಗ್ಗೆ ನೀನು ಆಲೋಚಿಸಬೇಕಾದ ಸಮಯ ಹತ್ತಿರ ಬಂದಿದೆ. ಈಗ ನಾನು ನಿನಗೆ ಒಬ್ಬ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡಬೇಕು ಅಂದ್ಕೊಳ್ತಾ ಇದ್ದೇನೆ ಅಂತ ಹೇಳಿದ್ರು. ಅಮ್ಮ ನನಗಾಗಿ ಸಂಬಂಧಗಳನ್ನು ನೋಡಲು ಶುರು ಮಾಡಿದರು. ಆ ವಿಧಾನದಲ್ಲಿಯೇ ನನ್ನ ಜೀವನದಲ್ಲಿ ಆಶಾ ಬಂದಿದ್ದಳು. ಆಶಾ ತುಂಬಾ ಒಳ್ಳೆಯ ಹುಡುಗಿ. ಆಶಾ ನನ್ನನ್ನು ಮದುವೆ ಮಾಡಿಕೊಂಡು ಮನೆಗೆ ಬಂದ ನಂತರ ಮನೆಯ ಎಲ್ಲಾ ಜವಾಬ್ದಾರಿಗಳನ್ನು ಸಹ ತೆಗೆದುಕೊಂಡಿದ್ದಳು. ನಮ್ಮ ತಾಯಿಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಅಮ್ಮನಿಗೆ ಈಗ ಪೂರ್ತಿಯಾಗಿ ವಿಶ್ರಾಂತಿಯನ್ನು ಕೊಟ್ಟಿದ್ದಳು. ನನ್ನ ತಾಯಿಯನ್ನು ಅವರ ಸ್ವಂತ ತಾಯಿಯ ರೀತಿಯೇ ನೋಡ್ಕೊಳ್ತಿದ್ಲು ಆಶಾ. ನನ್ನ ತಾಯಿಯನ್ನು ತುಂಬಾ ಪ್ರೀತಿಸ್ತಾ ಇದ್ಲು. ಅವರಿಬ್ಬರನ್ನು ನೋಡಿದವರು ಇವರಿಬ್ಬರು ಅತ್ತೆ ಸೊಸೆ ಎಂದು ಹೇಳಲೇ ಸಾಧ್ಯವಾಗದು. ಆ ರೀತಿ ಇರ್ತಾ ಇದ್ರು ಇಬ್ರು. ನಮ್ಮ ಮನೆಯಲ್ಲಿ ಗಲಾಟೆಗಳು ಎನ್ನುವುದೇ ತೀರಾ ಮರೀಚಿಕೆಯಾಗ್ಬಿಟ್ಟಿದ್ವು. ಅಷ್ಟೊಂದು ಅರ್ಥ ಮಾಡಿಕೊಳ್ಳುವ ಸ್ವಭಾವದವಳಾಗಿದ್ದಳು ಆಶಾ. ಅಷ್ಟು ಮಾತ್ರವಲ್ಲ, ನನ್ನ ತಂಗಿಯರನ್ನು ಕೂಡ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ಲು. ಒಳ್ಳೆಯ ವಿದ್ಯಾವಂತೆ ಕೂಡ ಆಗಿದ್ದಳು. ತುಂಬಾ ಸಂಸ್ಕಾರವಂತ ಹೆಣ್ಣು ಮಗಳು. ಎಲ್ಲರನ್ನೂ ತುಂಬಾ ಪ್ರೀತಿಯಿಂದ ಗೌರವದಿಂದ ಮಾತನಾಡಿಸುವ ಆಶಾ ಎಂದರೆ ನನಗೆ ತುಂಬಾ ಇಷ್ಟ. ಆಶಾ ಮತ್ತು ನನ್ನ ಮದುವೆ ಅರೇಂಜ್ ಮ್ಯಾರೇಜೇ ಆಗಿದ್ದರೂ ಕೂಡ ನಾನು ಆಶಾಳನ್ನು ತುಂಬಾ ಹೆಚ್ಚಾಗಿ ಪ್ರೀತಿಸತೊಡಗಿದೆ. ಒಂದು ದಿನ ಆಶಾ ನನಗೆ ಹೇಳಿದಳು, ರೀ, ನಾನು ತಾಯಿಯಾಗ್ತಿದ್ದೀನಿ ಅಂತ. ಆ ಮಾತುಗಳನ್ನು ಕೇಳಿ ನಾನು ಸಂತೋಷದಿಂದಲೇ ಆಕಾಶದಲ್ಲೇ ಹಾರಾಡಿದಂತಿತ್ತು ನನ್ನ ಮನಸ್ಸು. ನಮ್ಮ ತಾಯಿ ಕೂಡ ತುಂಬಾ ಸಂತೋಷಪಟ್ಟರು. ನಮ್ಮ ಮನೆಯಲ್ಲಿ ಮೊಟ್ಟ ಮೊದಲನೆಯದಾಗಿ ಒಬ್ಬ ಗಂಡು ಮಗು ಜನಿಸಿದ. ನನಗೆ ತುಂಬಾ ಸಂತೋಷವಾಗಿತ್ತು. ನಮ್ಮ ತಾಯಿ ಕೂಡ ಮೊಮ್ಮಗುವನ್ನು ನೋಡುವ ಅವರ ಆಸೆ ಈಡೇರಿತೆಂದು ತುಂಬಾ ಸಂತೋಷವಾಗಿದ್ದರು. ಆದರೆ ಈಗ ನಮ್ಮ ತಾಯಿಗೆ ತುಂಬಾ ವಯಸ್ಸಾಗ್ತಾ ಬಂದಿತ್ತು. ತಾಯಿಯ ಆರೋಗ್ಯ ತುಂಬಾ ಜಾಸ್ತಿ ಕೆಟ್ಟು ಹೋಗಿತ್ತು. ಈಗ ಆಶಾ ನನ್ನ ತಾಯಿಯ ಜೊತೆಗೆ ಮಗುವನ್ನು ಸಹ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಆಶಾ ಯಾವಾಗ್ಲೂ ಹೇಳ್ತಾ ಇದ್ಲು, ಅಮ್ಮ ಯಾರಿಗಾದ್ರೂ ಅಮ್ಮನೇ ತಾನೇ ಅಂತ. ತಾಯಿಯನ್ನು ಅವರ ತಾಯಿ ಇವರ ತಾಯಿ ಎಂದು ಭೇದ ಭಾವ ಮಾಡಿ ನಾವು ನೋಡಬಾರ್ದು. ನಿಮ್ಮ ತಾಯಿಯು ನನ್ನ ತಾಯಿಯು ಇಬ್ಬರು ನನಗೆ ಒಂದೇ. ನಿಮ್ಮ ತಾಯಿಯ ಸೇವೆ ಮಾಡಲು ಆ ಭಗವಂತ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಇದಕ್ಕಿಂತ ಪುಣ್ಯವಾದ ಕೆಲಸ ಇನ್ನೇನಿರುತ್ತೆ ಹೇಳಿ. ಆಶಾಳ ಮಾತಿನಿಂದ ನಾನು ತುಂಬಾ ಸಂತೋಷವಾಗಿದ್ದೆ. ನಾನು ನಮ್ಮ ತಾಯಿಯ ಬಳಿ ಯಾವಾಗ್ಲೂ ಹೇಳ್ತಾ ಇದ್ದೆ, ಅಮ್ಮ, ನಾನು ಮತ್ತು ನೀನು ಯಾವ ಜನ್ಮದಲ್ಲಿ ಅದೇನು ಪುಣ್ಯ ಮಾಡಿದ್ವೋ ಏನೋ, ಈ ಜನ್ಮದಲ್ಲಿ ಆಶಾ ಅಂತ ಸೊಸೆ ನಿನಗೆ ಸಿಕ್ಕಿದ್ದಾಳೆ, ಅವಳಂತಹ ಹೆಂಡತಿ ನನಗೆ ಸಿಕ್ಕಿದ್ದಾಳೆ ಎಂದು. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ಯಾವುದೇ ಪರಿಸ್ಥಿತಿ ಎದುರಾಗಲಿ, ನನ್ನ ಹೆಂಡತಿಯಾದ ಆಶಾ ಯಾವಾಗಲೂ ನನ್ನ ಜೊತೆ ಬೆನ್ನೆಲುಬಾಗಿಯೇ ನಿಂತಿದ್ದಳು. ಎಷ್ಟೇ ಕಷ್ಟ ಬಂದರೂ ಅವಳು ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಯೇ ನಿಲ್ತಾ ಇದ್ಲು. ನಮ್ಮ ಮಕ್ಕಳಿಗೆ ಸಹ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದಳು. ಅವಳಲ್ಲಿ ಇದ್ದಂತಹ ಒಳ್ಳೆಯ ಗುಣಗಳನ್ನು ಲೆಕ್ಕಿಸುತ್ತಾ ಹೋದರೆ ಎಷ್ಟೇ ಹೇಳಿದ್ರೂ ಅದು ಕಡಿಮೆಯಾಗುತ್ತದೆ. ಅವಳು ನಿಜವಾಗಿಯೂ ಎಲ್ಲರೂ ಮೆಚ್ಚಿಕೊಳ್ಳಬಹುದಾದಂತಹ ಉತ್ತಮವಾದ ಗೃಹಿಣಿಯಾಗಿದ್ದಳು.
ಒಂದು ದಿನ ನನ್ನ ತಾಯಿಯ ಆರೋಗ್ಯ ತುಂಬಾ ಹದಗೆಟ್ಟೆ ಹೋಯಿತು. ಡಾಕ್ಟರ್ ಹೇಳಿದರು, ನಿಮ್ಮ ತಾಯಿ ಈಗ ಪೂರ್ತಿಯಾಗಿ ಬೆಡ್ ರೆಸ್ಟ್ನಲ್ಲಿ ಇರಬೇಕು. ನನ್ನ ತಾಯಿ ಈಗ ಪೂರ್ತಿಯಾಗಿ ಮಂಚದ ಮೇಲೆಯೇ ಸೀಮಿತವಾಗಿದ್ದರು. ಅವರ ಕೆಲಸಗಳನ್ನು ಸಹ ಅವರಿಂದ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಇರಲಿಲ್ಲ. ಆಗ ನಾನು ಹೇಳಿದೆ, ಅಮ್ಮನನ್ನು ನೋಡಿಕೊಳ್ಳಲು ಯಾರಾದರೂ ಒಬ್ಬ ನರ್ಸನ್ನು ನಾವು ನೇಮಿಸಿಕೊಳ್ಳೋಣ ಎಂದು. ಆದರೆ ಆಶಾ ನನ್ನ ಮಾತಿಗೆ ಒಪ್ಕೊಳ್ಳಿಲ್ಲ. ಮನೆಯಲ್ಲಿ ದೊಡ್ಡವರಿಗೆ ಯಾವುದಾದರೂ ಆರೋಗ್ಯ ಸಮಸ್ಯೆ ಬಂದರೆ ಅವರನ್ನು ಇನ್ನೊಬ್ಬರ ಕೈಗೆ ಒಪ್ಪಿಸುವುದು ಏತಕ್ಕಾಗಿ ಹೇಳಿ? ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಆರೋಗ್ಯ ಕೆಟ್ಟರೆ ನಾವು ಎಷ್ಟೋ ಪ್ರೀತಿಯಿಂದ ನೋಡ್ಕೊಳ್ತೇವೆ ಅಲ್ವಾ? ಅವರಿಗೆಲ್ಲ ಸೇವೆಯನ್ನು ಕೂಡ ನಾವು ಮಾಡ್ತೇವೆ ತಾನೆ. ಅದೇ ರೀತಿ ನಮ್ಮ ತಂದೆ ತಾಯಿಯರಿಗೂ ಏನಾದರೂ ಸಮಸ್ಯೆ ಉಂಟಾದರೆ ಅವರನ್ನು ಕೂಡ ನಾವು ಪ್ರೀತಿಯಿಂದ ನೋಡಿಕೊಂಡು ಅವರ ಸೇವೆ ಮಾಡ್ಕೋಬೇಕಲ್ವಾ? ಇದು ಆ ದೇವರು ನಮಗೆ ಕೊಟ್ಟಂತಹ ಒಂದು ಉತ್ತಮ ಅವಕಾಶ. ಅವಳ ಮಾತುಗಳಿಗೆ ನನಗೆ ತುಂಬಾ ಆಶ್ಚರ್ಯವಾಗ್ತಾ ಇತ್ತು. ಈ ಕಾಲದಲ್ಲಿ ಹುಟ್ಟಬೇಕಾದ ಮಹಿಳೆ ಅಲ್ಲ ಇವಳು, ಯಾವುದೋ ಹಳೆಯ ಕಾಲದ ವ್ಯಕ್ತಿ ಈ ರೀತಿ ಮಾತನಾಡ್ತಾ ಇದ್ದಾಳೆ ಅಂತ. ಅವಳ ಮನಸ್ಸು ತುಂಬಾ ಅದ್ಭುತವಾಗಿತ್ತು. ಅವಳ ಮನಸ್ಸಿಗೆ ನಾನು ಮಾರು ಹೋಗಿದ್ದೆ. ಅವಳಿಲ್ಲದ ಜೀವನವನ್ನು ನನ್ನಿಂದ ಊಹಿಸಿಕೊಳ್ಳಲು ಕೂಡ ಸಾಧ್ಯವಾಗದಂತಹ ಪರಿಸ್ಥಿತಿಯಾಗಿತ್ತು ನನ್ನದು. ಆ ಸಮಯದಲ್ಲಿಯೇ ತಾನು ಮತ್ತೆ ಗರ್ಭಿಣಿಯಾಗಿದ್ದಳು. ಆದರೂ ಕೂಡ ಆಶಾ ನಮ್ಮ ತಾಯಿಯ ಸೇವೆಯಲ್ಲಿ ಮಾತ್ರ ಯಾವುದೇ ರೀತಿಯ ಕುಂದುಕೊರತೆ ಮಾಡಲಿಲ್ಲ. ನಮ್ಮ ಅಮ್ಮನ ಕೊನೆಯ ದಿನಗಳಲ್ಲಿ ಸಹ ತನ್ನ ಸೊಸೆಯನ್ನು ನೆನೆಸ್ಕೊಳ್ತಾ ಆಕೆಗೆ ಆಶೀರ್ವಾದ ಮಾಡ್ತಾ ಇದ್ರು. ಅಮ್ಮ ಹೇಳ್ತಿದ್ರು, ನೀನು ನಿನ್ನ ಒಳ್ಳೆಯ ಗುಣದಿಂದ ಒಳ್ಳೆಯ ಮನಸ್ಸಿನಿಂದ ಈ ಮನೆಯನ್ನು ಪೂರ್ತಿಯಾಗಿ ಬದಲಾಯಿಸಿಬಿಟ್ಟೆ ತಾಯಿ. ಆ ದೇವರು ನಿನಗೆ ಯಾವತ್ತೂ ಯಾವುದೇ ಕಷ್ಟವನ್ನು ಕೂಡ ಕೊಡಬಾರ್ದು. ನಿನಗೆ ನೂರು ವರ್ಷ ಆಯುಸ್ಸು ಕೊಟ್ಟು ಒಳ್ಳೆಯ ಆರೋಗ್ಯವನ್ನು ಕೊಡ್ಲಿ, ಯಾವಾಗಲೂ ಸಂತೋಷವಾಗಿ ಇರುವಂತೆ ನೋಡಿಕೊಳ್ಳಲಿ ಎಂದು ನನ್ನ ತಾಯಿ ಆಶೀರ್ವಾದ ಮಾಡ್ತಾ ಇದ್ರು. ನನ್ನ ತಾಯಿ ತಮ್ಮ ಕೊನೆಯ ದಿನಗಳಲ್ಲಿ ಹೆಚ್ಚಾಗಿ ನನ್ನ ಹೆಂಡತಿಯ ಜೊತೆಯಲ್ಲಿಯೇ ಕಳೀತಾ ಇದ್ರು. ನನ್ನ ತಾಯಿಗೆ ಈಗ ಸ್ವಂತ ಮಕ್ಕಳಿಗಿಂತಲೂ ಸೊಸೆಯೇ ಎಲ್ಲವೂ ಆಗ್ಬಿಟ್ಟಿದ್ಲು. ನನ್ನ ತಾಯಿ ತೀರಿ ಹೋದಾಗ ಕೂಡ ಎಲ್ಲರಿಗಿಂತ ಹೆಚ್ಚಾಗಿ ಅತ್ತಿದ್ದಳು ಆಶಾ. ನೋಡಿದವರೆಲ್ಲರೂ ಅವಳೇ ಸ್ವಂತ ಮಗಳು ಅನ್ನುವ ರೀತಿ ನಡೆದುಕೊಳ್ತಾ ಇದ್ಲು. ಯಾಕೆಂದರೆ ಆಶಾ ತನ್ನ ತ ಅತ್ತೆಯನ್ನು ಅವಳ ಸ್ವಂತ ತಾಯಿಯ ರೀತಿಯೇ ಅಂದುಕೊಂಡಿದ್ಲು. ನನ್ನ ತಾಯಿಯ ಸಾವನ್ನು ಆಶಾ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ಅವಳಿಗೆ ಧೈರ್ಯ ಹೇಳಿ ನಾವು ಅವಳನ್ನು ಆ ದುಃಖದಿಂದ ಹೊರಬರಲು ತುಂಬಾ ಪ್ರಯತ್ನ ಪಟ್ಟೆವು. ಅಮ್ಮ ಹೋದ ಕೆಲವು ದಿನಗಳ ನಂತರ ನಮಗೆ ಒಂದು ಹೆಣ್ಣು ಮಗು ಜನಿಸಿತು. ಮಗು ಹುಟ್ಟಿದ ಮೇಲೆ ಈಗ ಆಶಾ ತನ್ನ ನೋವನ್ನು ಮರೆಯಲು ಶುರು ಮಾಡಿದಳು. ಅವಳು ಈಗ ಮಗುವಿನ ಜೊತೆ ಸಂತೋಷವಾಗಿರಲು ಶುರು ಮಾಡಿದಳು. ಇಲ್ಲದಿದ್ರೆ ನಮ್ಮ ತಾಯಿಯ ಸಾವು ಅವಳನ್ನು ಪೂರ್ತಿಯಾಗಿ ನೋವಿನಲ್ಲಿ ದೂಡಿಬಿಟ್ಟಿತ್ತು. ಈಗ ಸಣ್ಣ ಮಗು ನಮ್ಮ ಮನೆಗೆ ಬಂದ ಮೇಲೆ ನನ್ನ ಹೆಂಡತಿ ಪೂರ್ತಿಯಾಗಿ ಬದಲಾದ್ಲು. ಅವಳು ಈಗ ಸಂತೋಷವಾಗಿರಲು ಶುರು ಮಾಡಿದಳು. ಸಮಯ ಹೀಗೆ ಕಳೀತಾ ನನ್ನ ಮಕ್ಕಳು ಬೆಳೆದು ದೊಡ್ಡವರಾಗಿದ್ರು. ನನ್ನ ಮಕ್ಕಳ ವಿದ್ಯಾಭ್ಯಾಸ, ಅವರಿಗೆ ಏನು ಬೇಕು ಏನು ಬೇಡ ಎನ್ನುವುದೆಲ್ಲವನ್ನು ಆಶಾನೇ ನಿರ್ಣಯಿಸ್ತಾ ಇದ್ಲು. ಅವಳು ಒಬ್ಬ ಒಳ್ಳೆಯ ಸದ್ಗೃಹಿಣಿಯಾಗಿ ತನ್ನನ್ನು ತಾನು ನಿರೂಪಿಸಿಕೊಂಡಿದ್ದಳು. ನಮ್ಮ ಮಕ್ಕಳಿನ ವಿದ್ಯಾಭ್ಯಾಸ ಹೀಗೆ ಪೂರ್ತಿಯಾಗುತ್ತಾ ಬಂದಿತ್ತು. ನಾವು ತುಂಬಾ ಸಂತೋಷವಾಗಿದ್ದೆವು. ಮಕ್ಕಳಿಗೆ ಈಗ ಒಳ್ಳೆಯ ಕೆಲಸಗಳು ಕೂಡ ಸಿಕ್ಕಿದ್ದವು. ಈಗ ನಾವು ನಮ್ಮ ಮಕ್ಕಳಿಗೆ ಮದುವೆ ಮಾಡಬೇಕೆಂದು ಸಂಬಂಧಗಳನ್ನು ಸಹ ಹುಡುಕುತ್ತಿದ್ದೆವು. ಅಷ್ಟರಲ್ಲಿಯೇ ನನ್ನ ಮಗಳಿಗೆ ಒಂದು ಉತ್ತಮವಾದ ದೊಡ್ಡ ಸಂಬಂಧವೊಂದು ಬಂದಿತ್ತು.
ಮನೆಯಲ್ಲಿ ಎಲ್ಲರೂ ಒಪ್ಪಿ ಮದುವೆಯನ್ನು ಸಹ ನಿಶ್ಚಯಿಸಿಕೊಂಡೆವು. ಮದುವೆಯ ಕೆಲಸದಲ್ಲಿ ನಾವುಗಳು ಈಗ ತುಂಬಾ ಬ್ಯುಸಿಯಾಗ್ಬಿಟ್ಟಿದ್ವು. ಮದುವೆಯ ಸಂದರ್ಭದಲ್ಲಿ ನನ್ನ ಹೆಂಡತಿಯಲ್ಲಿ ತುಂಬಾ ಹೆಚ್ಚಿನ ಬದಲಾವಣೆಗಳನ್ನು ಕಾಣಿಸಲು ಶುರು ಮಾಡಿತ್ತು. ಅವಳು ಈಗ ಯಾವಾಗಲೂ ಏನೋ ಒಂದು ಆಲೋಚನೆ ಮಾಡ್ತಾನೆ, ಯಾವಾಗಲೂ ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಳ್ತಾ ಇತ್ತು. ನಾನು ಯಾವಾಗಲೂ ಕೇಳ್ತಿದ್ದೆ, ಆಶಾ ನಿನಗೆ ಏನಾಯ್ತು, ಯಾಕೆ ಈ ರೀತಿ ಮೌನವಾಗ್ಬಿಟ್ಟಿದ್ಯಾ? ಮಕ್ಕಳು ಸಹ ಕೇಳೋರು, ಅಮ್ಮ ಏನಾಯ್ತಮ್ಮ ಅಂತ ಹೇಳಿ. ಆದರೆ ಆಶಾ ಮಾತ್ರ ಏನು ಹೇಳ್ತಾನೆ ಇರ್ಲಿಲ್ಲ. ಮಗಳ ಮದುವೆ ಮಾಡಿ ಮಗಳನ್ನು ಅತ್ತೆ ಮನೆಗೆ ಕಳುಹಿಸಿ ಆಶಾ ಪೂರ್ತಿಯಾಗಿ ಸೈಲೆಂಟ್ ಆಗ್ಬಿಟ್ಲು. ಅವಳ ಕಣ್ಣಿನಲ್ಲಿ ಏನೋ ಒಂದು ರೀತಿಯಾದಂತಹ ದುಃಖ, ಯಾವಾಗಲೂ ಕಣ್ಣು ತುಂಬಾ ನೀರು ತುಂಬ್ತಾ ಇತ್ತು. ಆಗ ನಾವೆಲ್ಲರೂ ಕೇಳಿದ್ವು, ಆಶಾ ಏನಾಯ್ತು ನಿನಗೆ? ಎಷ್ಟು ಸಾರಿ ಕೇಳಿದ್ರು ನೀನು ಏನು ಹೇಳ್ತಾನೆ ಇಲ್ಲ. ಏನಾಯ್ತು ಆಶಾ ನಿನಗೆ? ಏನು ಕಷ್ಟ ಬಂದಿದೆ ಎನ್ನುವುದನ್ನು ನನ್ನ ಬಲಿಯಾದ್ರೂ ಹೇಳು. ಮನೆಯಲ್ಲಿ ನೀನಂದ್ರೆ ಎಲ್ರಿಗೂ ತುಂಬಾ ಇಷ್ಟ. ನೀನು ಈ ರೀತಿ ಮೌನವಾಗಿ ಯಾವಾಗ್ಲೂ ಡಲ್ಲಾಗಿದ್ರೆ ನಮ್ಮಿಂದ ಈ ಮನೆಯಲ್ಲಿ ಇರೋದಕ್ಕೆ ಆಗೋದಿಲ್ಲ. ನೀನು ಈ ರೀತಿ ಮೌನವಾಗಿ ಡಲ್ ಆಗಿರೋದ್ರಿಂದ ಮನೆಯಲ್ಲಿ ಯಾರ ಮುಖದಲ್ಲೂ ಸಹ ನಗು ಅನ್ನೋದೇ ಇಲ್ಲ. ಈ ಮನೆಯ ದೀಪ ನೀನು, ಮನೆಯ ಮಹಾಲಕ್ಷ್ಮಿ ನೀನು. ನೀನೇ ಈ ರೀತಿಯಾಗಿ ಹೋದರೆ ಹೇಗೆ ಹೇಳು? ನನ್ನ ಮಾತನ್ನು ಕೇಳಿ ಸ್ವಲ್ಪ ಸಮಯ ಆಶಾ ನನ್ನನ್ನು ನೋಡ್ತಾ ಹಾಗೆ ಕುಳಿತಿದ್ಲು. ನಂತರ ಅವಳು ಈಗ ಸೈಲೆಂಟ್ ಆಗಿ ಸ್ಮೈಲ್ ಮಾಡಿ ಹೇಳಿದಳು, ಒಂದು ವೇಳೆ ನಾನು ಈ ಮನೆಯಲ್ಲಿ ಇಲ್ಲದೇ ಇದ್ರೆ ಈ ಮನೆ ಯಾವ ರೀತಿ ನಡೆಯುತ್ತದೆ? ಆಶಾಳ ಮಾತುಗಳನ್ನು ಕೇಳಿ ನನಗೆ ತುಂಬಾ ಶಾಕ್ ಆಗಿತ್ತು. ಆಶಾ, ನೀನ್ ಏನ್ ಮಾತಾಡ್ತಾ ಇದೀಯಾ? ನೀನು ಮನೆಯಲ್ಲಿ ಇಲ್ಲದೆ ಎಲ್ಲಿ ಹೋಗ್ತೀಯಾ? ಆಗ ಆಶಾ ನಗ್ತಾನೆ ಹೇಳಿದ್ಲು, ಸಮಯ ಬಂದಾಗ ಎಲ್ಲವೂ ನಿಮಗೆ ಗೊತ್ತಾಗುತ್ತದೆ ಅಂತ. ಆಗ ನನಗೆ ಅನ್ನಿಸ್ತು, ಜೀವನದಲ್ಲಿ ತುಂಬಾ ಜವಾಬ್ದಾರಿಗಳನ್ನು ನಾನು ನನ್ನ ಹೆಂಡತಿಯ ಮೇಲೇನೆ ಹಾಕ್ಬಿಟ್ಟಿದ್ದೇನೆ. ಆದ್ದರಿಂದಲೇ ಅವಳು ತುಂಬಾ ದಣಿದು ಬಿಟ್ಟಿದ್ದಾಳೆ ಅಂತ. ಈಗ ಮಗಳ ಮದುವೆ ಬೇರೆ ನಡೀತು. ಮಗಳು ಕೂಡ ತಾಯಿಯಿಂದ ದೂರ ಆಗಿದ್ದಾಳೆ. ಅದು ಕೂಡ ಆಶಾಗೆ ಸ್ವಲ್ಪ ಮಾನಸಿಕ ಹಿಂಸೆ ಆಗಿರಬಹುದು. ಆದ್ದರಿಂದಲೇ ಈಗ ನನ್ನ ಹೆಂಡತಿಯನ್ನು ನಾನು ಎಲ್ಲಾದರೂ ಹೊರಗಡೆ ಸ್ವಲ್ಪ ದಿನಗಳ ಮಟ್ಟಿಗೆ ಆದರೂ ಕರೆದುಕೊಂಡು ಹೋಗೋಣ ಅಂತ ನಿರ್ಣಯಿಸಿಕೊಂಡೆ. ಆದರೆ ಈ ವಿಷಯ ತಿಳಿದ ತಕ್ಷಣ ಆಶಾ ಕೋಪವಾಗಿ ಮಾತನಾಡಿದ್ಲು. ನನಗೆ ಏನು ತಿಳಿಸದೆ ಈ ರೀತಿಯ ನಿರ್ಣಯವನ್ನು ನೀವು ಹೇಗೆ ತೆಗೆದುಕೊಳ್ಳಲು ಸಾಧ್ಯ? ಅವಳು ಕೂಗಾಡಿದ್ದು ನೋಡಿ ನನಗೇನು ಅರ್ಥ ಆಗ್ಲಿಲ್ಲ. ನಾನು ಕೆಲಸಕ್ಕೆ ರಜೆ ತೆಗೆದುಕೊಂಡು ನಾವಿಬ್ಬರು ಒಟ್ಟಿಗೆ ಸುತ್ತಾಡಿಕೊಂಡು ಬರೋಣ ಅಂದುಕೊಂಡೆ. ಇದರಲ್ಲಿ ತಪ್ಪೇನಿದೆ ಆಶಾ? ನೀನು ಯಾಕೆ ಕೋಪ ಮಾಡ್ಕೊಳ್ತಾ ಇದೀಯಾ? ಏನಾಯ್ತು ನಿನಗೆ? ನಿನ್ಗೆ ಹುಷಾರಿಲ್ವಾ ಅಂತ ಕೇಳಿದೆ. ಆಗ ಆಶಾ ಹೇಳಿದ್ಲು, ಇಲ್ಲ, ನನಗೆ ನಿಮ್ಮ ಜೊತೆ ಎಲ್ಲೂ ಬರೋದಕ್ಕೆ ಇಷ್ಟ ಇಲ್ಲ. ಆ ರೀತಿ ಹೇಳ್ತಾನೆ ಈಗ ನನ್ನ ಬಳಿ ಏನನ್ನೋ ಕೇಳಿದಳು. ಆ ಮಾತುಗಳನ್ನು ಕೇಳಿದ ನಾನು ಮಾತ್ರವಲ್ಲ, ನನ್ನ ಮಕ್ಕಳು ಕೂಡ ತುಂಬಾ ಶಾಕ್ ಆದೆವು. ನಾವು ಈಗ ಅವಳನ್ನೇ ನೋಡ್ತಾ ಸೈಲೆಂಟ್ ಆಗಿದ್ವು. ಯಾರ ಬಾಯಿಂದ ಒಂದು ಮಾತು ಸಹ ಬರ್ತಾ ಇರ್ಲಿಲ್ಲ. ಆಶಾ ಕೂಡ ನಮ್ಮನ್ನು ಆ ಪರಿಸ್ಥಿತಿಯಲ್ಲೂ ನೋಡಿ ಅವಳ ಕಣ್ಣುಗಳಲ್ಲಿ ಕೂಡ ನೀರು ಬರಲಾರಂಭಿಸಿತ್ತು. ಆಶಾ ಹೇಳಿದ ಮಾತನ್ನು ಕೇಳಿ ನಾನು ಶಾಕ್ ಆಗಿ ನನಗೆ ಏನಾಗ್ತಿದೆ ಎಂದೇ ಅರ್ಥ ಆಗ್ಲಿಲ್ಲ ನಂಗೆ.
ಸ್ವಲ್ಪ ಸಮಯದ ನಂತರ ನಾನು ಈಗ ಸ್ವಲ್ಪ ಚೇತರಿಸಿಕೊಂಡು ಕೇಳಿದೆ, ಏನ್ ಮಾತನಾಡ್ತಾ ಇದೀಯಾ ಆಶಾ ನೀನು? ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ? ಆಗ ಆಶಾ ಹೇಳ್ತಾಳೆ, ರೀ, ಈ ಇಪ್ಪತ್ತೈದು ವರ್ಷದ ಈ ಮದುವೆ ಜೀವನದಲ್ಲಿ ನಾನು ಎಷ್ಟೋ ತ್ಯಾಗಗಳನ್ನ ಮಾಡಿದ್ದೇನೆ. ನನ್ನ ಜೀವನವೆಲ್ಲ ಇನ್ನೊಬ್ಬರಿಗಾಗಿಯೇ ಜೀವಿಸಿದ್ದೇನೆ. ಈಗ ನನಗಾಗಿ ನಾನು ಜೀವಿಸಲು ಅಂದುಕೊಳ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ಪ್ರತಿಯೊಂದು ದಿನವನ್ನು, ಪ್ರತಿಯೊಂದು ಕ್ಷಣವನ್ನು ನಾನು ನಿಮಗಾಗಿಯೇ ಕೊಟ್ಟಿದ್ದೆ. ಎಲ್ಲ ಕಷ್ಟ ಸುಖಗಳಲ್ಲಿಯೂ ನಾನು ನಿಮಗೆ ಬೆನ್ನೆಲುಬಾಗಿ ನಿಂತಿದ್ದೆ. ಇಷ್ಟೊಂದು ಮಾಡಿದ ನನಗೆ ಕೊನೆಯ ಆಸೆ ಒಂದು ಇದೆ, ಅದನ್ನು ನೀವು ಖಂಡಿತ ಈಡೇರಿಸಲೇಬೇಕು. ನಿಮ್ಮ ಹೆಂಡತಿ ಇದುವರೆಗೂ ನಿಮ್ಮ ಬಳಿ ಏನನ್ನು ಕೇಳಿಲ್ಲ. ಈಗ ನಿಮ್ಮ ಬಳಿ ನಾನು ಒಂದೇ ಒಂದು ಕೇಳ್ತಾ ಇದ್ದೀನಿ, ನೀವು ನನಗೆ ಖಂಡಿತವಾಗಿಯೂ ಡೈವರ್ಸ್ ಕೊಡಬೇಕು. ಆ ಮಾತುಗಳನ್ನು ಕೇಳಿದ ನನಗೆ ಕೈಕಾಲೇ ಆಡ್ಲಿಲ್ಲ. ನಾನು ಸೈಲೆಂಟ್ ಆಗಿ ಅವಳನ್ನೇ ನೋಡ್ತಾ, ಆಶಾ, ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ? ಇಷ್ಟಕ್ಕೂ ನಿನಗೇನಾಗಿದೆ? ನೀನು ಏನ್ ಮಾತಾಡ್ತಾ ಇದೀಯಾ? ನಿನಗಾದ್ರೂ ಅರ್ಥ ಆಗ್ತಾ ಇತ್ತಾ ಇಲ್ವಾ? ನನಗೆ ಚೆನ್ನಾಗಿ ಗೊತ್ತು ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತ. ಆದ್ರೆ ಇನ್ನು ಮುಂದೆ ನಿಮ್ಮ ಜೊತೆ ಜೀವಿಸಲು ನನಗೆ ಸ್ವಲ್ಪ ಕೂಡ ಇಷ್ಟವಿಲ್ಲ. ನನಗೆ ಈ ಜೀವನ, ಈ ಸಂಸಾರ ತುಂಬಾ ಭಾರವಾಗಿಬಿಟ್ಟಿದೆ. ನನಗೆ ಜೀವನದಲ್ಲಿ ನಾನು ಸ್ವಲ್ಪ ಸಂತೋಷ ಪಡುವ ಹಕ್ಕು ಕೂಡ ಇಲ್ವಾ? ಇಷ್ಟು ವರ್ಷ ನನ್ನ ಜೀವನದಲ್ಲಿ ನಾನು ಎಲ್ಲವನ್ನು ಬರೀ ನಿಮಗಾಗಿಯೇ ಮಾಡಿದ್ದೀನಿ. ಆದರೆ ಈಗ ನನಗಾಗಿ ನಾನು ಬದುಕಬೇಕು ಅಂದ್ಕೊಳ್ತಾ ಇದ್ದೀನಿ. ಈ ಮನೆಗೆ ಬಂದ ಮೇಲೆ ಮೊದಲು ನಿಮಗಾಗಿ ಬಂದೆ, ನಂತರ ನಿಮ್ಮ ತಾಯಿಯ ಎಲ್ಲಾ ಜವಾಬ್ದಾರಿಯನ್ನು ತೆಗೆದುಕೊಂಡೆ, ನಂತರ ನಿಮ್ಮ ಮಕ್ಕಳ ಎಲ್ಲಾ ಜವಾಬ್ದಾರಿಯನ್ನು ತೆಗೆದುಕೊಂಡೆ. ಎಲ್ಲರಿಗಾಗಿ ನಾನು ಜೀವಿಸ್ತಾ ಇದ್ದೀನಿ. ಇದರಲ್ಲಿ ನನ್ನ ಜೀವನ ಏನಾಗಿ ಹೋಯಿತು? ನನಗಾಗಿ ಒಂದೇ ಒಂದು ದಿನವೂ ನಾನು ಜೀವಿಸಲೇ ಇಲ್ಲ. ಈಗಲಾದರೂ ನಾನು ನನಗಾಗಿ ಬದುಕಬೇಕು ಅಂದ್ಕೊಳ್ತಾ ಇದ್ದೀನಿ. ಅದಕ್ಕಾಗಿಯೇ ನೀವೆಲ್ಲರೂ ನನ್ನಿಂದ ಇನ್ನು ಮೇಲೆ ದೂರ ಇರಿ, ನನಗೆ ಈಗ ಡೈವರ್ಸ್ ಕೊಡಿ ಎಂದು ಹೇಳಿದಳು. ನಾವು ಆಶಾಲನ್ನು ನೋಡಿ ಹೇಳಿದೆ, ಆಶಾ, ನೀನು ಆ ರೀತಿ ಮಾತನಾಡಬೇಡ. ನಾನು ಈಗ ತಕ್ಷಣವೇ ನಿನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗ್ತೇನೆ. ನಿನಗೇನಾದರೂ ಮಾನಸಿಕ ಸಮಸ್ಯೆ ಇದ್ದರೂ ಕೂಡ ನಾನು ನಿನಗೆ ಬೆನ್ನೆಲುಬಾಗಿ ನಿಲ್ತೇನೆ. ಆದರೆ ಈ ರೀತಿಯಾಗಿ ನನ್ನನ್ನು ಬಿಟ್ಟು ಹೋಗಬೇಡ. ಮಕ್ಕಳು ಈಗ ಬೆಳೆದು ದೊಡ್ಡವರಾಗಿದ್ದಾರೆ. ಈಗ ನಾವು ನಮ್ಮ ಮಗನನ್ನು ಸಹ ನೋಡ್ಕೋಬೇಕು. ಮಕ್ಕಳಿಗೆ ನಮ್ಮ ಅವಶ್ಯಕತೆ ಇನ್ನೂ ಇದೆ. ಆದರೂ ಕೂಡ ಈ ವಯಸ್ಸಿನಲ್ಲಿ ನೀನು ಈ ರೀತಿ ಏಕೆ ಆಲೋಚಿಸಲು ಸಾಧ್ಯ? ನಿನ್ನ ಜೀವನವನ್ನು ನಿನಗೆ ಹೇಗ್ ಬೇಕೋ ಆ ರೀತಿ ಇಲ್ಲೇ ಇದ್ದು ಜೀವಿಸು. ನಿನಗೆ ಯಾವುದು ಸಂತೋಷಕ್ಕೂ ನಾವು ಯಾರೂ ಅಡ್ಡಿ ಬರೋದಿಲ್ಲ. ನಿನ್ನ ಆಸೆಗಳಿಗೂ ಕೂಡ ನಾವು ಅಡ್ಡಿ ಮಾತಾಡೋದಿಲ್ಲ. ಮನೆಯಲ್ಲಿನ ಎಲ್ಲಾ ಕೆಲಸಗಳನ್ನು ನೋಡಿಕೊಳ್ಳಲು ನಾನು ಕೆಲಸದವರನ್ನು ಕೂಡ ನೇಮಿಸ್ತೇನೆ. ಯಾವ ಜವಾಬ್ದಾರಿಯನ್ನು ಕೂಡ ನಿನ್ನ ಮೇಲೆ ಹೊರಿಸೋದಿಲ್ಲ. ನಾನು ಇನ್ನೂ ಹೇಳುತ್ತಿರಬೇಕಾದರೇನೆ ಆಶಾ ನನ್ನ ಮಾತುಗಳನ್ನು ಮಧ್ಯದಲ್ಲೇ ತಡೆದು ನಿಲ್ಲಿಸಿಬಿಟ್ಲು. ಇಷ್ಟು ವರ್ಷಗಳು ನನ್ನ ಜೀವನವನ್ನು ನಿಮ್ಮೆಲ್ಲರಿಗಾಗಿ ತ್ಯಾಗ ಮಾಡಿದ್ದೇನೆ. ನಿಮ್ಮ ಬಳಿ ನಾನು ಏನನ್ನು ಕೇಳಲೇ ಇಲ್ಲ. ಒಂದೇ ಒಂದು ಆಸೆ ಮಾತ್ರ ಕೇಳ್ತಿದ್ದೀನಿ. ನನ್ನ ಆಸೆಯನ್ನು ತೀರಿಸುವ ಬದಲು ಎಲ್ಲರೂ ನನಗೆ ಬುದ್ಧಿ ಹೇಳ್ತೀರಾ, ಎಲ್ಲರೂ ನನ್ನನ್ನು ವಿಚಿತ್ರವಾಗಿ ನೋಡ್ತಾ ಇದ್ದೀರಾ. ನಾನು ನಿಮಗಾಗಿ ಮಾಡಿದ ತ್ಯಾಗಕ್ಕೆ ನೀವು ನನಗೆ ಕೊಡುವ ಗೌರವ, ನೋವು ಇದೇನಾ ಅಂತ ಕೇಳಿದ್ಲು. ಇದೇ ರೀತಿ ಒಂದು ವಾರ ಕಳೆದು ಹೋಯಿತು. ಅವಳು ಈಗ ಊಟ ತಿಂಡಿ ಬಿಟ್ಟು ಮೌನವಾಗಿ ಇರತೊಡಗಿದಳು. ನಾವು ಎಷ್ಟೇ ಬಲವಂತ ಮಾಡಿ ಊಟ ತಿನ್ನಲು ಹೇಳಿದರೂ ಅವಳು ನಮ್ಮ ಮಾತನ್ನು ಕೇಳಿಸ್ಕೊಳ್ತಾನೆ ಇರ್ಲಿಲ್ಲ. ನನಗೆ ಡೈವರ್ಸ್ ಬೇಕು ಎಂದು ಹಠ ಹಿಡಿದು ಕುಳಿತುಕೊಂಡಿದ್ಲು. ಅವಳನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ನಮಗೆ ಕೂಡ ಆ ಮನೆಯಲ್ಲಿ ಇರಕ್ಕಾಗ್ತಿರ್ಲಿಲ್ಲ.
ಅವಳು ಏನಾಗಿ ಹೋಗ್ತಾಳೋ ಎಂದು ನಾನು ಈಗ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದೆ. ನಿನಗೇನ್ ಬೇಕು ಆಶಾ? ನೀನು ಹಾಯಾಗಿರು, ನಿನಗೆ ಹೇಗ್ ಬೇಕೋ ಹಾಗಿರು. ಯಾಕೆ ಇದೆಲ್ಲ ನನ್ನಿಂದ ದೂರ ಹೋಗ್ಬೇಕು ಅಂತ ಹೇಳ್ತಾ ಇದೀಯಾ ಎಂದ ಕೇಳಿದೆ. ನೀವು ಯಾರು ಬಲವಂತವಾಗಿ ನನ್ನನ್ನು ಇಲ್ಲಿರಿಸಿಕೊಳ್ಳಲು ಸಾಧ್ಯ ಇಲ್ಲ. ಯಾಗ ನಾನು ಆಶಾ ನಮ್ಮ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇಲ್ಲ ಅಂದುಕೊಂಡು ನಾನು ಈಗ ಅವಳಿಗೆ ಒಂದು ಭಯ ಹುಟ್ಟಿಸಬೇಕಂದುಕೊಂಡೆ. ನಾನು ಅಂದೆ, ಈ ಸಮಾಜ ನಿನ್ನನ್ನು ನೋಡಿ ಏನನ್ನುತ್ತದೆ ಹೇಳು? ಇಬ್ಬರು ಮಕ್ಕಳ ತಾಯಿಯಾದ ಇವಳು ಗಂಡನಿಂದ ಡೈವರ್ಸ್ ಪಡೆದು ಬೇಡೆ ಆಗ್ತಾ ಇದ್ದಾಳೆ ಅಂದ್ರೆ ಈ ಊರಿನ ಜನರೆಲ್ಲರೂ ನಿನ್ನ ಮೇಲೆ ತಪ್ಪಾದ ಆರೋಪಗಳನ್ನು ಹೊರಿಸ್ತಾರೆ. ಮಕ್ಕಳು ಈಗ ದೊಡ್ಡವರಾಗಿದ್ದಾರೆ. ಮಕ್ಕಳಿಗೆ ಅವರ ಜೀವನವನ್ನು ರೂಪಿಸುವ ಬದಲು ಈ ರೀತಿ ಗಂಡ ಹೆಂಡತಿ ಒಡೆದಾಡಿಕೊಂಡು ಡೈವರ್ಸ್ ಪಡೆದುಕೊಂಡಿದ್ದಾರೆ ಎಂದರೆ ಈ ಸಮಾಜ ನಿನ್ನನ್ನು ಜೀವಿಸಲು ಬಿಡುವುದಿಲ್ಲ. ಈ ಸಮಾಜದ ಮಾತುಗಳು ನಿನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆ ಮಾತುಗಳನ್ನು ನೀನು ಹೇಗೆಂದ ಕೇಳಿಸ್ಕೊಳ್ತೀಯ? ಅದನ್ನು ನಿನ್ನಿಂದ ಕೇಳಲು ಕೂಡ ಅಸಾಧ್ಯ. ನನ್ನಿಂದ ನಿನಗೆ ಏನು ತೊಂದರೆಯಾಗಿದೆಯೋ ಅದನ್ನು ನೀನು ನನಗೆ ಹೇಳು. ನಾನು ಖಂಡಿತ ನನ್ನನ್ನು ನಾನು ಬದಲಾಯಿಸ್ಕೊಳ್ತೇನೆ. ಆದರೆ ನಿನ್ನನ್ನು ಮಾತ್ರ ನಾನು ಬಿಟ್ಟಿರಲು ಸಾಧ್ಯವಿಲ್ಲ ಅಂತ ಹೇಳಿದೆ. ನಾನು ಎಷ್ಟೇ ರೀತಿಯಲ್ಲಿ ಏನೇ ಹೇಳಿದರೂ ಆಶಾ ಮಾತ್ರ ನನ್ನ ಮಾತು ಕೇಳಲು ತಯಾರಿಲ್ಲ. ಅವಳು ಊಟ ತಿಂಡಿ ಬಿಟ್ಟು ದಿನದಿಂದ ದಿನಕ್ಕೆ ಸೊರಗುತ್ತಿದ್ಲು. ಮಕ್ಕಳು ಕೂಡ ಅವರ ತಾಯಿಗೆ ತುಂಬಾ ಬುದ್ಧಿ ಹೇಳಲು ಪ್ರಯತ್ನ ಪಟ್ರು. ಆದ್ರೆ ಅವಳು ಮಾತ್ರ ಯಾರ ಮಾತನ್ನು ಕೇಳ್ತಾ ಇಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ ನಾನು ಆಶಾಳ ಪಾದದ ಮೇಲೆ ಬಿದ್ದು ಅವಳನ್ನು ಕೇಳಿಕೊಂಡೆ. ಅವಳ ಕಾಲುಗಳನ್ನು ಹಿಡಿದುಕೊಂಡು ನಾನು ಈಗ ಅವಳನ್ನು ಕೇಳ್ತಾ ಇದ್ದೆ. ಯಾಕೆಂದ್ರೆ ಆಶಾ ಅಂದ್ರೆ ನನಗಷ್ಟೊಂದು ಪ್ರೀತಿ. ಇದ್ದಕ್ಕಿದ್ದ ಹಾಗೆ ಆ ರೀತಿ ನನ್ನಿಂದ ದೂರವಾಗಿ ಹೋಗ್ತಿದ್ದೀನಿ ಅಂದ್ರೆ ನನ್ನಿಂದ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಆಗ ಆಶಾ ಹೇಳಿದ್ಲು, ಇದು ನನ್ನ ಜೀವನ, ನನ್ನ ಜೀವನವನ್ನು ಯಾವ ರೀತಿ ನಡ್ಸ್ಕೋಬೇಕು ಅಂತ ನನಗೆ ಬಿಟ್ಟಿದ್ದು. ನನ್ನನ್ನು ಕಟ್ಟಿ ಹಾಕ್ಬೇಕು ಅಂತ ಅನ್ಕೋಬೇಡಿ, ಅದು ಈಗ ಸಾಧ್ಯವಿಲ್ಲದ ಮಾತು. ನಾನು ಈಗ ನಿಮಗೆ ಕೊನೆಯದಾಗಿ ಒಂದೇ ಒಂದು ದಿನ ಸಮಯಾವಕಾಶ ಕೊಡ್ತೀನಿ. ಈ ಒಂದು ದಿನದಲ್ಲಿ ನೀವು ನನಗೆ ಡೈವರ್ಸ್ ಪೇಪರ್ ಕೊಡದೇ ಇದ್ದರೆ ನಾನೇ ಕೋರ್ಟಿಗೆ ಹೋಗಿ ಡೈವರ್ಸ್ ಪಡೆದುಕೊಳ್ತೇನೆ. ಅವಳ ಆ ಕಠೋರವಾದ ಮಾತುಗಳನ್ನು ಕೇಳಿ ನನಗೆ ಪ್ರಾಣ ಹೋದಂತಾಗ್ತಾ ಇತ್ತು. ಆದ್ರೆ ಆ ದಿನ ರಾತ್ರಿ ಅವಳು ಏನು ಮಾತನಾಡದೆ ಏನು ಹೇಳದೆ ಸೈಲೆಂಟ್ ಆಗಿ ಎಲ್ಲೋ ಹೊರಟು ಹೋಗಿದ್ಲು. ಒಂದು ಪತ್ರವನ್ನು ಬಿಟ್ಟು ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು: ನನ್ನನ್ನು ಹುಡುಕುವ ಪ್ರಯತ್ನವನ್ನು ಮಾಡಬೇಡಿ, ನನ್ನನ್ನು ನೆಮ್ಮದಿಯಾಗಿ ಇರಲು ಬಿಡಿ. ನೀವು ನನ್ನನ್ನು ಹುಡುಕಿದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು. ಇದನ್ನು ಓದಿ ನಮಗೂ ಮತ್ತು ಮಕ್ಕಳಿಗೂ ತುಂಬಾ ದುಃಖ, ತುಂಬಾ ನೋವುಂಟಾಗಿತ್ತು. ನಮ್ಮ ಮನೆಯಲ್ಲಿನ ನಡೆದ ಪರಿಸ್ಥಿತಿಗೆ ನಾವೆಲ್ಲರೂ ಕುಗ್ಗಿ ಹೋಗಿದ್ದೆವು. ಸಮಯ ಕಳೆದಂತೆ ಮಕ್ಕಳು ಅವರ ಕೆಲಸ ಕಾರ್ಯಗಳಲ್ಲಿ ತೊಡಗಲು ಶುರು ಮಾಡಿದರು. ಆದರೆ ಈಗ ನನ್ನ ಪರಿಸ್ಥಿತಿಯೇ ಬದಲಾಗಿ ಹೋಗಿತ್ತು. ನನ್ನ ಹೃದಯದಲ್ಲಿ ಯಾರೋ ಅತಿ ದೊಡ್ಡ ಗಾಯ ಮಾಡಿದ ಹಾಗೆ ಆಗಿತ್ತು. ನನ್ನ ಜೀವನ ಈಗ ಬಿಳಿಯ ಹಾಳೆಯ ರೀತಿ ಬದಲಾಗಿ ಹೋಗಿತ್ತು. ಕೆಲಸದ ಮೇಲೆ ಹೋದರೂ ನನ್ನಿಂದ ಕೆಲಸ ಮಾಡ್ಲಾಗ್ತಾ ಇರಲಿಲ್ಲ. ಮನೆಯಲ್ಲಿ ಒಂದು ರೀತಿಯ ನಿಶಬ್ದವಾದ ಮೌನ ಆವರಿಸಿತ್ತು.
ಜೀವನದಲ್ಲಿ ನಾನು ಊಹಿಸದ ಒಂಟಿತನ ಈಗ ನನ್ನ ಪಾಲಿಗೆ ಬಂದಿತ್ತು. ನಮ್ಮ ಮನೆ ಈಗ ಪೂರ್ತಿಯಾಗಿ ಶೂನ್ಯವಾಗಿ ಹೋಗಿತ್ತು. ಆದರೆ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಆಸೆ ಇತ್ತು. ಅದೇನೆಂದರೆ, ಯಾವುದಾದರೂ ಒಂದು ದಿನ ಆಶಾ ತನ್ನ ನಿರ್ಣಯವನ್ನು ಬದಲಾಯಿಸಿಕೊಂಡು ನಮ್ಮ ಬಳಿ ವಾಪಸ್ ಬರುತ್ತಾಳೆ ಎಂದು. ಸುಮಾರು ಒಂದು ತಿಂಗಳ ನಂತರ ನಾನು ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಷ್ಟರಲ್ಲಿ ಮಕ್ಕಳು ನನ್ನನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದರು. ಏನಾಯಿತು ಎಂದು ಕೇಳಿದರೆ, ಅಪ್ಪ, ಅಮ್ಮ ಸತ್ತು ಹೋಗಿದ್ದಾಳೆ ಎಂದರು. ಈ ಮಾತನ್ನು ಕೇಳಿದ ತಕ್ಷಣ ನನ್ನ ಉಸಿರೇ ನಿಂತಂತಾಯಿತು. ತಕ್ಷಣ ನಾನು ಆಶಾಳನ್ನು ನೋಡಲು ಅಲ್ಲಿಂದ ಓಡೋಡಿ ಬಂದಿದ್ದೆ. ನಾನು ಅಲ್ಲಿ ಹೋದಾಗ ತುಂಬಾ ಜನ ಆಶಾಳನ್ನು ಹೊಗಳ್ತಾ ಇದ್ರು. ಇದೆಲ್ಲವನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಆಶಾ ಡೈವರ್ಸ್ ಕೇಳಿದಾಗ ಅವರ ತವರು ಮನೆಯವರೇ ಅವಳಿಗೆ ವಿರುದ್ಧವಾಗಿ ನಿಂತಿದ್ದರು. ಆದರೆ ಈ ದಿನ ಆಶಾ ಸತ್ತು ಹೋದಾಗ ಎಲ್ಲರೂ ಅವಳನ್ನು ಹೊಗಳ್ತಾ ಇದ್ರು. ಈ ಸಮಾಜವೆಲ್ಲವೂ ಅವಳನ್ನು ಅತಿಯಾಗಿ ಹೊಗಳ್ತಾ ಇತ್ತು. ಅದೆಲ್ಲವನ್ನು ನೋಡಿ ನನಗೆ ಏನಾಗ್ತಿದೆ ಅಂತ ಅರ್ಥ ಆಗ್ಲಿಲ್ಲ. ಗಂಡನನ್ನು ಬಿಟ್ಟು ಹೋದ ಹೆಂಡತಿಯನ್ನು ಈ ಸಮಾಜ ಚುಚ್ಚು ಮಾತುಗಳಿಂದ ಅವಳನ್ನ ಕೊಲ್ಲುತ್ತೆ. ಆ ರೀತಿ ಇರಬೇಕಾದರೆ ಈ ಪ್ರಪಂಚವೆಲ್ಲವೂ ಅವಳಿಗೆ ಇಷ್ಟೊಂದು ಏತಕ್ಕಾಗಿ ಮರ್ಯಾದೆ ಕೊಡುತ್ತಿದೆ ಎಂದು ಅವರ ಮಾತುಗಳನ್ನು ಕೇಳಿಸಿಕೊಳ್ತಾನೆ ನಾನು ಕೊನೆಯದಾಗಿ ನನ್ನ ಹೆಂಡತಿಯನ್ನು ನೋಡಲು ಅವಳ ಹತ್ತಿರ ಹೋದೆ. ಆ ಸಮಯದಲ್ಲಿ ಯಾರೋ ಒಬ್ಬರು ನನ್ನ ಕೈಗೆ ಒಂದು ಪತ್ರ ಕೊಟ್ಟರು. ನಾನು ಆ ಪೇಪರನ್ನು ಹಿಡಿದುಕೊಂಡು ಆಶಾಳ ಮುಖವನ್ನು ನೋಡಿದೆ. ಅವಳ ಮುಖದಲ್ಲಿ ಒಂದು ಅದ್ಭುತವಾದ ಕಾಂತಿ ನೆಲೆಸಿತ್ತು. ನನ್ನ ಪ್ರಾಣಕ್ಕೆ ಪ್ರಾಣವಾದ ಆಶಾ ಅವಳು ಈಗ ಸತ್ತು ಮಲಗಿದ್ದಳು. ಈಗ ಆ ಪೇಪರನ್ನು ನಾನು ತೆಗೆದು ಓದತೊಡಗಿದೆ. ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು: ನನ್ನ ಪ್ರೀತಿಯ ಯಜಮಾನರಿಗೆ ನಿಮ್ಮ ಆಶಾ ಬರೆಯುವ ಕೊನೆಯ ಪತ್ರ. ಜೀವನದಲ್ಲಿ ಒಂದು ಕಹಿ ಸತ್ಯ ನನಗೆ ಎದುರಾಗಿತ್ತು. ನನಗೆ ಆರೋಗ್ಯ ಸರಿ ಇರಲಿಲ್ಲ. ನಾನು ಡಾಕ್ಟರ್ ಬಳಿ ಹೋಗಿ ತೋರಿಸಿಕೊಂಡೆ. ಡಾಕ್ಟರ್ ನನ್ನನ್ನು ಚೆಕ್ ಮಾಡಿ ಹೇಳಿದರು, ನಿಮಗೆ ಬಂದಿರುವಂಥದ್ದು ತೀರಾ ಅಪರೂಪವಾದ ಕಾಯಿಲೆ. ಈ ಕಾಯಿಲೆಗೆ ತುಂಬಾ ಕಡಿಮೆ ಜನರಲ್ಲಿ ಕಾಣಿಸಿಕೊಳ್ಳುತ್ತದೆ. ಒಬ್ಬರಿಗೆ ಈ ಕಾಯಿಲೆ ಬಂದರೆ ಅವರ ಅಕ್ಕಪಕ್ಕದ ಜನರು, ಅವರ ಕುಟುಂಬದ ಎಲ್ಲರಿಗೂ ಇದು ಹರಡುತ್ತದೆ. ಕೊನೆಗೆ ಜೀವ ಹೋಗುವಂತಹ ಪರಿಸ್ಥಿತಿ ಕೂಡ ಎದುರಾಗುತ್ತದೆ. ಇದು ನನಗೆ ತಿಳಿದ ನಂತರ ನಾನು ಮಕ್ಕಳಿಂದ ಮತ್ತು ನಿಮ್ಮಿಂದ ದೂರ ಹೋಗಬೇಕು ಅಂದುಕೊಂಡೆ. ಸತ್ಯ ಗೊತ್ತಾದರೆ ನೀವು ನನ್ನನ್ನು ಎಂದಿಗೂ ಬಿಡುವುದಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತು. ಯಾಕೆಂದರೆ ನಿಮಗೆ ನಾನೆಂದರೆ ಅಷ್ಟೊಂದು ಇಷ್ಟ. ಆದ್ದರಿಂದಲೇ ಆ ದಿನದಿಂದ ನಾನು ನಿಮ್ಮನ್ನು ದೂರ ಇಟ್ಟುಬಿಟ್ಟೆ. ನಿಮ್ಮನ್ನು ಮತ್ತು ಮಕ್ಕಳನ್ನು ನಾನು ತುಂಬಾ ಪ್ರೀತಿಸುತ್ತಿದ್ದೇನೆ. ನಾನು ಯಾವತ್ತೂ ನಿಮ್ಮನ್ನು ದ್ವೇಷಿಸಲಿಲ್ಲ. ನನ್ನ ಜೀವನವೇ ನೀವು. ನಿಮ್ಮನ್ನು ಬಿಟ್ಟು ನಾನು ದೂರ ಬರಲು ಕಾರಣ ನನಗೆ ಬಂದಿರುವಂತಹ ಈ ವೈರಸ್. ಡಾಕ್ಟರ್ ಹೇಳಿದರು, ಇನ್ನೂ ಎರಡು ತಿಂಗಳು ಸಮಯವಿದೆ. ಎರಡು ತಿಂಗಳ ನಂತರ ಇದರ ಪ್ರಭಾವ ಅಕ್ಕಪಕ್ಕದ ಜನರಿಗೆ ಹರಡುತ್ತದೆ ಅಂತ. ಆ ದೇವರ ಅನುಗ್ರಹದಿಂದ ಅಷ್ಟರಲ್ಲಿಯೇ ನಮ್ಮ ಮಗಳ ಮದುವೆ ಕೂಡ ಚೆನ್ನಾಗಿ ನಡೆದು ಹೋಯಿತು. ನನ್ನ ಮಗಳ ಮದುವೆಯನ್ನು ಕಣ್ತುಂಬ ನೋಡಿಕೊಳ್ಳುವ ಅದೃಷ್ಟ ನನಗೆ ಸಿಕ್ಕಿತ್ತು. ಅದಕ್ಕೆ ಮಗಳ ಮದುವೆಯ ನಂತರ ನಾನು ನಿಮಗೆ ಡೈವರ್ಸ್ ಬೇಕು ಅಂತ ಹಠ ಮಾಡಿದೆ. ನಿಮ್ಮಿಂದ ಎಷ್ಟು ಬೇಗ ಸಾಧ್ಯವಾಗುತ್ತದೆಯೋ ಅಷ್ಟು ಬೇಗ ದೂರವಾಗಬೇಕು ಅನ್ನುವುದೇ ನನ್ನ ಆಸೆಯಾಗಿತ್ತು. ಸಮಯದೊಳಗೆ ನಿಮ್ಮಿಂದ ದೂರವಾದರೆ ಮಾತ್ರ ನಿಮಗೆ ಯಾರಿಗೂ ಅದರ ತೊಂದರೆ ಆಗುವುದಿಲ್ಲ ಎಂದು.
ಪ್ರಪಂಚದಲ್ಲಿ ಈ ಕಾಯಿಲೆಗೆ ಇನ್ನೂ ಔಷಧಿ ಕಂಡುಹಿಡಿದಿಲ್ವಂತೆ. ನೀವು ಕೊನೆಗೂ ನನಗೆ ಡೈವರ್ಸ್ ಕೊಡಲಿಲ್ಲ. ಅದಕ್ಕೆ ನಾನು ಮನೆ ಬಿಟ್ಟು ಹೊರಟು ಹೋದೆ. ನಂತರ ನಾನು ತವರು ಮನೆಗೂ ಸಹ ಹೋಗ್ಲಿಲ್ಲ. ನಾನು ಒಂಟಿಯಾಗಿ ಒಂದು ರೂಮ್ನಲ್ಲಿ ಇರುತ್ತಾ ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ದೆ. ನಾನು ಯಾರ ಸಂಪರ್ಕಕ್ಕೂ ಬಾರದೆ ಒಂಟಿಯಾಗಿ ನನ್ನ ಜೀವನ ಕಳೀತಾ ಇದ್ದೆ. ನೀವು ಈ ಪತ್ರವನ್ನು ಓದುವರಷ್ಟರಲ್ಲಿಯೇ ನಾನು ಈ ಪ್ರಪಂಚದಿಂದ ಹೊರಟು ಹೋಗಿರ್ತೇನೆ. ನನ್ನ ಈ ವರ್ತನೆಯಿಂದ ನೀವು ತುಂಬಾ ನೊಂದುಕೊಂಡಿರ್ತೀರಾ. ಆದರೆ ನಿಮ್ಮನ್ನು ಕಾಪಾಡಿಕೊಳ್ಳಬೇಕು ಎಂಬ ಆಸೆಯಿಂದಲೇ ನಾನಿದೆಲ್ಲವನ್ನು ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನೀವು ಮತ್ತು ಮಕ್ಕಳು ನನ್ನನ್ನು ಅರ್ಥ ಮಾಡಿಕೊಳ್ತೀರಾ ಅಂದುಕೊಂಡಿರುತ್ತೇನೆ. ದಯವಿಟ್ಟು ನಾನು ಮಾಡಿದ ದೊಡ್ಡ ತಪ್ಪನ್ನು ಎಲ್ಲರೂ ಕ್ಷಮಿಸಿ. ನಾನು ನಿಮ್ಮ ಮೂವರಿಗೂ ಅತಿ ಹೆಚ್ಚಿನ ನೋವನ್ನು ಕೊಟ್ಟು ಹೋಗ್ತಾ ಇದ್ದೀನಿ. ನನಗೆ ಈ ಪರಿಸ್ಥಿತಿ ಇನ್ನೂ ಎಷ್ಟು ದಿನ ಇರುತ್ತದೆಯೋ ನನಗೆ ಗೊತ್ತಿಲ್ಲ. ಆದರೆ ನಾನು ಪ್ರತಿದಿನ ಆ ದೇವರ ಬಳಿ ಒಂದೇ ಒಂದು ಕೇಳ್ಕೊಳ್ತೇನೆ, ನಾನು ಇಲ್ಲದ ಜೀವನವನ್ನು ನನ್ನ ಪರಿವಾರ ಬೇಗ ರೂಢಿಸಿಕೊಳ್ಳಲಿ ಅಂತ. ನನ್ನ ಮಕ್ಕಳು ಮತ್ತು ನನ್ನ ಯಜಮಾನರು ನನ್ನನ್ನು ಆದಷ್ಟು ಬೇಗ ಮರೆತು ಅವರ ಜೀವನದಲ್ಲಿ ಮುಂದುವರಿಯಲಿ ಎಂದು, ಅವರ ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿ ಇರಬೇಕು ಅಂತ ಮಾತ್ರ ಕೇಳ್ಕೊಳ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಆಶಾ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.